ಬರುವ ಜನವರಿ ಹದಿನಾರರಂದು ಸಂಜೆ ಏಳು ಗಂಟೆಗೆ ಜಮಖಂಡಿ ನಗರದಲ್ಲಿ ಎರಡು ನೂರ ಎಂಟನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ವಿವಿಧ ದಲಿತ ಪರ ಸಂಘಟನೆಗಳ ವತಿಯಿಂದ ಡಿಜೆ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಮಜ್ದೂರ್ ಯೂನಿಯನ್ ಕಾಂಗ್ರೆಸ್ ಅಧ್ಯಕ್ಷ ತೌಫಿಕ್ ಪ್ರಾರ್ಥನಹಳ್ಳಿ ಹಾಗೂ ದಲಿತ ಮುಖಂಡ ರಮೇಶ್ ಬಳೋಲ್ಗಿಡದವರು ತಿಳಿಸಿದ್ದಾರೆ. ಜನವರಿ ಹದಿನಾಲ್ಕರ ರಾತ್ರಿ ಎಂಟು ಗಂಟೆ ಸಂದರ್ಭ ಜಮಖಂಡಿ ನಗರದಲ್ಲಿ ಅವರು ಮಾತನಾಡಿದ್ದು, ಅಂಬೇಡ್ಕರ್ ವೃತ್ತದಲ್ಲಿ ಜನವರಿ ಹದಿನಾರರಂದು ಸಂಜೆ ಏಳು ಗಂಟೆಗೆ ಡಿಜೆ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದ್ದು, ಅದೇ ದಿನ ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಸಮಾಜದ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಥಣಿ ಮತಕ್ಷೇತ್ರದ ಶಾಸಕ ಲಕ್ಷ್ಮಣ ಸವದಿ, ಬೃಹತ್ ಉದ್ದಿಮೆದಾರ ಮಾಮೂನ್ ರಶೀದ್ ಪ್ರಾರ್ಥನಹಳ್ಳಿ, ಜಿಲ್ಲಾ ಮಜ್ದೂರ್ ಯೂನಿಯನ್ ಕಾಂಗ್ರೆಸ್ ಅಧ್ಯಕ್ಷ ತೌಫಿಕ್ ಪ್ರಾರ್ಥನಹಳ್ಳಿ, ಪ್ರಕಾಶ್ ಮಿಶಿ, ಮಹಾದೇವ್ ಕಟ್ಕೋಳ್, ಪುಟ್ಟು ಪಾನಿ, ಪ್ರೇಮ್ ಬಳಲ್ಗಿಡದ್, ಚನ್ನಪ್ಪ ಗುಣದಾಳ್, ರಮೇಶ್ ಬಳಲ್ಗಿಡದ್, ಮಹಾದೇವ್ ಕಲುತಿ, ಬಕ್ಕರ್ ಕುಡಚಿ, ಹನುಮಂತೇರಿ ಸೇರಿದಂತೆ ದಲಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿ ಗೌರವ ಸಮರ್ಪಿಸಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪಹಾರ ಹಾಕಿ ನಮನ ಸಲ್ಲಿಸಿದರು.
ಹದಿನೆಂಟುನೂರ ಹದಿನೆಂಟು ಭಾರತ ದೇಶದಲ್ಲಿ ಸ್ವಾಭಿಮಾನ ಮತ್ತು ಆತ್ಮಗೌರವದ ಪ್ರತೀಕವಾಗಿರ್ತಕ್ಕಂಥ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನ ಜಮಖಂಡಿ ನಗರದ ಎಲ್ಲ ದಲಿತ ಸಮಾಜದ ವತಿಯಿಂದ ಪ್ರತಿ ವರ್ಷ ನಾವು ಅದ್ದೂರಿ ವಿಜಯೋತ್ಸವವನ್ನ ಮಾಡ್ತಾ ಬರ್ತಾ ಇದೀವಿ. ಸತತ ಐದನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನ ಮಾಡ್ತಾ ಇದೀವಿ. ಯಶಸ್ವಿಯಾಗಿ ಐದು ವರ್ಷಗಳ ಕಾಲ ನಾವು ಈ ವಿಜಯೋತ್ಸವವನ್ನು ಮಾಡ್ಕೊಳ್ತಾ ಬಂದಿದ್ದು. ಆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಅಂದ್ರ ಎರಡ್ ನೂರ ಎಂಟನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನ ಆ, ಇದೇ ದಿನಾಂಕ ಹದಿನಾರರಂದು ಜಮಖಂಡಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಸಾಯಂಕಾಲ ಆರು ಗಂಟೆಗೆ ಬೃಹತ್ ಡಿಜೆ ಮೆರವಣಿಗೆಯೊಂದಿಗೆ ಈ ಮೆರವಣಿಗೆಯನ್ನ ವಿಜಯೋತ್ಸವವನ್ನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈ ವರ್ಷ ಆ, ಮತ್ ಅದೇ ದಿನ ಏನು ಹದಿನಾರನೇ ತಾರೀಕಿನಂದು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಬೃಹತ್ ಏನು ಇಡೀ ಜಮಖಂಡಿ ಜನತೆಗೆ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ದೀವಿ. ಆ ಒಂದು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ಸಹ ಆ ಅನ್ನ ಪ್ರಮ ಏನು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏನು ದಿನವಿಡೀ ನಡೆಯುತ್ತಾ. ಆ ಒಂದು ಬೃಹತ್ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಜಮಖಂಡಿ ನಗರದ ಎಲ್ಲ ಬಾಂಧವರು ಏನು ಜಾತ್ಯತೀತವಾಗಿ, ಧರ್ಮಾತೀತ ಮತ್ತು ಪಕ್ಷಾತೀತವಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಅನ್ನ ಸಂತರ್ಪಣೆಯನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಅದೇ ಸಾಯಂಕಾಲ ಒಂದು ಭವ್ಯ ಮೆರವಣಿಗೆ ಏಳು ಗಂಟೆಗೆ ನಡೆಯುತ್ತಾ. ಏನು ನಮ್ಮ ಎಲ್ಲ ದಲಿತ ಪರ ಸಂಘಟನೆಗಳ ವತಿಯಿಂದ ನಾವು ಜಮಖಂಡಿ ಮಹಾಜನತೆ ಹಾಗೂ ತಾಲೂಕಿನ ಮಹಾಜನತೆಯಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಈ ಬೃಹತ್ ಕಾರ್ಯಕ್ರಮಕ್ಕೆ ತಾವು ಬರಬೇಕು, ಆ ಕಾರ್ಯಕ್ರಮದ ವಿಚಾರವನ್ನ ತಾವು ತಿಳ್ಕೊಳ್ಬೇಕು. ತಮ್ಗೆಲ್ಲಾ ಗೊತ್ತಿರ್ಲಿ, ಭಾರತ ದೇಶದಲ್ಲಿ ಆ ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಮತ್ತು ಸಾಮ್ರಾಜ್ಯದ ವಿಸ್ತರಣೆಗಾಗಿ ಯುದ್ಧಗಳು ನಡೀತಾವ. ಭೀಮಾ ಕೋರೆಗಾಂವ್ ವಿಜಯೋತ್ಸವ ಇದು ದಲಿತರ ಒಂದು ಸ್ವಾಭಿಮಾನದ ಯುದ್ಧ, ಆತ್ಮಗೌರವದ ಯುದ್ಧ. ಈ ಭಾರತ ದೇಶದಾಗ ನಾವು ಬದುಕಲೇಬೇಕು ಅಂತ ಹೇಳಿ ಹಠ ತೊಟ್ಟು ವಿಜಯೋತ್ಸವವನ್ನು ಮಾಡಿರ್ತಕ್ಕಂಥ ಒಂದು ಆತ್ಮಗೌರವದ ಯುದ್ಧ ಆಗೈತಿದು. ಈ ವಿಜಯೋತ್ಸವವನ್ನು ಮಾಡೋ ಕಾರ್ಯಕ್ರಮ ಏನು ಮಾಡುವ ಉದ್ದೇಶ ಇಷ್ಟೇ, ಬರ್ತಕ್ಕಂತ ದಿನಮಾನದ ಮುಂಬರುವ ಪೀಳಿಗೆಗಳಿಗೆ ಭಾರತ ದೇಶದಲ್ಲಿ ಆ ಏನು ದಲಿತರ ಒಂದು ಶೌರ್ಯದ ದಿನ ಇದು, ಇತಿಹಾಸ ಮರೆಮಾಚಬಾರ್ದು ಅಂತ ಹೇಳಿ ನಾವು ಪ್ರತಿ ವರ್ಷನೂ ಕಾರ್ಯಕ್ರಮ ಮಾಡ್ಕೋತಾ ಬಂದಿದ್ದೀವಿ. ಆ ಅದ್ರ ಪರವಾಗಿ ತಮ್ಮೆಲ್ಲರಿಗೂ ಇವತ್ತು ಮೀಡಿಯಾದ ಮುಖಾಂತರ ನಾನು ತಮ್ಮೆಲ್ಲರ ಪರವಾಗಿನೂ ಏನು ನಮ್ಮೆಲ್ಲ ದಲಿತ ಸಮಾಜದ ಪರವಾಗಿ ತಾರೀಕು ಪ್ರತಿಯೊಬ್ಬರು ಕಡ್ಡಾಯವಾಗಿ ಬರ್ರಿ, ಈ ಸ್ವಾಭಿಮಾನದ ವಿಜಯೋತ್ಸವದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಆ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರ.
ಭೀಮಾ ಕೋರೆಗಾಂವ್ ಎರಡು ನೂರ ಎಂಟನೆಯ ವಿಜಯೋತ್ಸವದ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಮತ್ತು ದರ್ ವರ್ಷದಂತೆ ಈ ವರ್ಷನು ಭೀಮ್ ಆರ್ಮಿ ವತಿಯಿಂದ, ಈ ಸಂಘಟನೆ ವತಿಯಿಂದ ಸುಮಾರು ಐದು ವರ್ಷದಿಂದ ಐದನೇ ವರ್ಷ ಐದನೇ ಬಾರಿ ಇದನ್ನ ಈ ಕಾರ್ಯಕ್ರಮ ಹದಿನಾರನೇ ತಾರೀಕು ಸಾಯಂಕಾಲ. ಮತ್ತು ವಾದ ವರ್ಷ ನಾನು ನೋಡಿನಿ, ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಸಮಾಜದವರು ಸೇರಿ ಒಂದ್ ಅದ್ಭುತವಾದ ಕಾರ್ಯಕ್ರಮ ಭೀಮ್ ಆರ್ಮಿ ವತಿಯಿಂದ ತಾವು ಕೊಟ್ಟಿದ್ರಿ. ಮತ್ತ ಈ ವರ್ಷನು ಹಂಗ ಎಲ್ಲಾ ಸಮಾಜದವ್ರ ಜೊತೆಯಲ್ಲಿ ಕೂಡಿ ಮತ್ತು ಈ ಕಾರ್ಯಕ್ರಮ ಏನ್ ಮಾಡಾಕತ್ರಿ. ಮತ್ತ ಈ ನಂದ ಒಂದ ಆ ಜಿಲ್ಲಾ ಮಜ್ದೂರ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಆಗಿ ಹೇಳ್ತೀನಿ, ಎಲ್ಲಾರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ಬೇಕಂತೇಳಿ.
ಈ ಕಡೆ ಬರ್ರಿ ಭಯ, ನೀವು ಬರ್ರಿ ಭಯ, ಬರ್ರಿ ಎಲ್ಲಾರು.